ಇವತ್ತ ಲಗ್ನಕ್ಕೆ ಹೋಗ್ಯಾರ ತಾಯಿ ಮಗ. ನೀರ ತುಂಬಿಲ್ಲ ನೋಡು, ಏನು ಮಾಡಲಿ? ಬಿಸಿನೀರು ಬೇರೆ ಇಳ್ಕೊಂಡೆ, ತಣ್ಣೀರು ಬೇರೆ ಇಲ್ಲ. ಈ ಬಿಸಿಲು ದಿನಕ್ಕೆ ಆಗ ಅವಂಗ ಬಿಸಿನೀರು ಮಾಡಕ್ಕೂ ಆಗಂಗಿಲ್ಲ. ಏನು ಮಾಡಲಿ? ನಾನು ಬೇರೆ ಕೊಡ ಹೊರುವಂಗಿಲ್ಲ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ? ಒಂದು ಅರ್ಧ ಅರ್ಧ ಕೊಡನಾರ ತೊಗೊಂಬರ್ತೀನಿ ಹೋಗಿ. ಈಗ ಮಾವರು ಮನೆಯಾಗಿಲ್ಲ ಹೇಳ್ಬೇಕಂದ್ರೆ, ಇಲ್ಲಾಂದ್ರೆ ಅವ್ರಾರ ನನಗೆ ನೀರು ಕೊಡ್ತಿದ್ರು. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ನಾನು ಹೋಗಿ ಬಡ ಬಡ ನೀರು ತೊಗೊಂಬರ್ತೀನಿ.
ಅದೇನು ನೀರು ತಗೋ, ಕೊಡ ತುಂಬ್ಕೊಂಬಂದಿನಿ ನೋಡು.
ಅಲ್ಲ ಮಾಮ, ನೀ ಯಾಕೆ ತರಕ್ ಹೋದೆ? ನಾನು ತಗೊಂತಿದ್ನಲ್ಲ.
ನೀ ಆಗಿಲ್ಲ ಅನ್ನಕತ್ತಿದ್ದೆಲ್ಲ ಕೇಳಿಸ್ಕೊಂಡೆ ನಾನು. ತಗೋ ನೀರು ತಗೋ, ಜಳಕ ಮಾಡ. ತಡಿ, ನಾನು ಸುರುತ್ತೀನಿ. ಪಾಪ ಇಂಥ ಪರಿಸ್ಥಿತಿ ಒಳಗೆ ನೀನು ಸುರುಕೋತಿ, ವಜ್ಜೆ ಅದು ಹೊರಬಾರ್ದು, ತಡಿ.
Thanks ಮಾವ.
Thanks ಎಲ್ಲ ಎದಕ್ಕೆ? ಒಂದ ಮನೆಯವ್ರಾಗಿ ಇಷ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ? ನಮ್ಮ ತಮ್ಮಂಕರು ಭಾಳ ಹುಚ್ಚದಾನ. ಬಂಗಾರದಂಥ ಹೆಂಡತಿ ಇಟ್ಕೊಂಡು ನಮ್ಮವ್ವನ ಮಾತು ಕೇಳ್ತಾನ. ಆಕಿ ನಮ್ಮವ್ವ ಹಂಗೆ. ಆಕಿ ಚಲೋ ಇಲ್ಲ, ಬರೋಬ್ಬರಿ ಇಲ್ಲ ಹೆಣ್ಮಾಳಕಿ. ಆಕಿ ಮಾತು ಕೇಳ್ಕೊಂಡು ಇವನು ನಮ್ಮ ತಮ್ಮ ಹಿಂಗೆಲ್ಲ ಮಾಡಕತ್ತಾನ ನೋಡು. ನಿನಗೆ ಏನಾರ ಅವಶ್ಯಕತೆ ಬಿತ್ತಂದ್ರೆ ನನಗೆ ಕೇಳು. ಹಾಂ ಹಾಂ ನಾ ಎಲ್ಲ ಮಾಡ್ತೀನಿ. ಒಂದ ಅಂತಲ್ಲ, ಎಲ್ಲ ಥರನೂ. ನೀರಿಟ್ಟಿನಿ ನೋಡು. ನೀನು ನೋಡಿ ನನಗೆ ಭಾಳ ಜೀವ ಮರ ಮರ ಅಂತತಿ. ರೇಣು, ಭಾಳ ಒಂಥರ ಜೀವ ಕಳಕಳ ಅಂತತಿವ.
ಮಾವ ಕೈ ಬಿಡು.
ನೋಡ್ರೇನು, ನನಗೂ ಎಲ್ಲ ಅರ್ಥ ಆಗುತ್ತಾ. ನಾನು ಕೂಡ ನೀ ಅಡ್ಜಸ್ಟ್ ಮಾಡ್ಕೊಂಡೆ ಅಂದ್ರೆ ನಾನು ನಿನ್ನ ಚಂದಾಗ ನೋಡ್ಕೊತೀನಿ. ನಾನು ನಿನಗೇನು ಕೊರತೆ ಮಾಡಂಗಿಲ್ಲ.
ಮಾವ ಎಲ್ಲಿ ಕೈ ಹಾಕಿ, ಕೈ ತೆಗಿ. ಏನ್ ಅನ್ಕೊಂಡಿನಿ ನನ್ನ? ಬಿಡು ಮಾವ.
ಬಿಡಕ್ಕಲ್ಲ ನಾನು ನಿನ್ನ ಹಿಡ್ಕೊಂಡಿರೋದು. ಬಂಗಾರದಂಥ ಹೆಂಡತಿನ ಬಿಟ್ಟು ಅವ ಹುಚ್ಚದನ. ಅದಕ್ಕೆ ನೀ ನನ್ನ ಕೂಡ ಅಡ್ಜಸ್ಟ್ ಆದೆ ಅಂದ್ರೆ ನಿನಗೇನು ಬೇಕು ಎಲ್ಲ ತಂದು ಕೊಡ್ತೀನಿ ನಾನು. ಏನೂ ಕೊರತೆ ಮಾಡಂಗಿಲ್ಲ. ಅಲ್ಲ, ಮನ್ಯಾಗ ಈ ವಿಷಯ ಯಾರಿಗೂ ಹೇಳಂಗಿನೂ ಇಲ್ಲ ನಾನು. ಇದು ನನ್ನ ನಡುವ ನಿನ್ನ ನಡುವ ಮಾತ್ರ ಇರುತ್ತೆ, ಹೆದರ್ಕೋಬೇಡ. ಆದ್ರೆ ನನ್ನ ಕೂಡ ಒಂದು ಈಟ್ ಅಡ್ಜಸ್ಟ್ ಆಗ್ಬಿಡು. ಪಾಪ ನೀನು ಎಷ್ಟು ದಿನ ಅಂತ ತಾಳ್ತಿ, ನನಗೂ ಎಲ್ಲ ಅರ್ಥ ಆಗ್ತೈತಿ ನಿನ್ನ ಫೀಲಿಂಗ್ಸು.
ಮಾವ ಮಾತೆಲ್ಲೆಲ್ಲಿಗೆ ಹೊಂಟಾವು, ಬಿಡು ಕೈ ನಂದು. ಅಲ್ಲ, ನಾನು ನಿನ್ನ ತಮ್ಮನ ಹೆಂಡತಿ, ಅದರ ಖಬರ್ ಐತಿಲ್ಲ ನಿನಗೆ?
ನನಗೆಲ್ಲ ಗೊತ್ತೈತಿ ರೇಣಿ, ನೀ ಅಂದ್ರೆ ನನಗೆ ಭಾಳ ಇಷ್ಟ. ನೀನು ಬೆನ್ನಿ ಹೆಂಗದಿ, ಆದ್ರೆ ನಮ್ಮ ತಮ್ಮಗ ಆ ಬೆನ್ನಿನ ಹೆಂಗೆ ಯೂಸ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಹಾಂ, ನಾನು ಕೂಡ ನೀನು ಸೆಟ್ ಆಗು, ನಿನ್ಗೆ ಏನು ಬೇಕೆಲ್ಲ ತಂದು ಕೊಡ್ತೀನಿ. ನಿನ್ನ ರಾಣಿ ರಾಣಿ ಥರ ನೋಡ್ಕೊತೀನಿ. ನಿನಗೆ ಯಾವುದೇ ಥರದಂಥ ಕಷ್ಟ ಬರ್ಲಾರ್ದಂಗೆ ನೋಡ್ಕೊತೀನಿ ನಾನು ನಿನ್ನ. ಆಹಾ, ನಿನ್ನ ಕೈ ಎಷ್ಟು ಮೆತ್ತಗದವು. ನಿನ್ನ ಕೈಯಿಂದ ಬಡಿಸ್ಕೊಳೋದ್ರಾಗು ಏನೋ ಒಂಥರ ಸುಖ ಐತಿ. ಬಡಿ ಬಡಿ, ನಾ ಏನೂ ತಪ್ಪು ತಿಳ್ಕೊಳಂಗಿಲ್ಲ.
ತು, ನಾಚಿ ಬರಂಗಿಲ್ಲ ನಿನಗೆ ಈ ಥರ ಎಲ್ಲ ಮಾತಾಡಕ್ಕ? ನಾನು ನಿನ್ನ ತಂಗಿ ಸಮ.
ತಂಗೆಲ್ಲಲ್ಲ, ವರ್ಷಿ ಒಳಗೂ ನನಗೆ ನೀನು ಸೊಸಿ ಅಕ್ಕಿ. ಹಾಂ, ಸೊಸಿ ಜೊತೆ ಮಾವದವ ಮತ್ತು ಇದನ್ನೆಲ್ಲ ಮಾಡುವಂಗಿಲ್ಲ ನಾ. ಅಲ್ಲ, ಮದುವೆ ಮುಂಚೆನೆ ನಮ್ಮ ತಮ್ಮನ ಕೂಡ ನೀನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ನಾನು ಕೂಡ ಒಟ್ಟು ಅಡ್ಜಸ್ಟ್ ಮಾಡ್ಕೊ, ಸಿಟ್ಟು ಎದಕ್ಕೆ ಮಾಡ್ಕೊಂತಿ? ಹಾಂ, ನಿನಗೆಲ್ಲ ಅಡ್ಜಸ್ಟ್ ಮಾಡ್ಕೊಳೋದು ಗೊತ್ತೈತೆ.
ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಿದೆ ಅಂದ್ರೆ ಮಾವರ ಮುಂದೆ ಹೇಳ್ಬೇಕಾಗತ್ತ. ಅಸಭ್ಯವಾಗಿ ನಾನು ಕೂಡ ವರ್ತಿಸಿದೆ ಅಂದ್ರೆ ಚಂದಾಗಿರಂಗಿಲ್ಲ ಮಾವ. ಈ ನವರಂಗಿ ಆಟ ನನ್ನ ಮುಂದೆ ಆಟ ಆಡೋಕೆ ಹೋಗ್ಬೇಡ. ಇನ್ನೊಂದೀಟ್ ಇಲ್ಲೇ ನಿಂತೆ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗತ್ತ ಅನ್ನೋ ಮತ್ತೆ ವಿಚಾರ ಮಾಡ್ಕೊ. ಕಾಲನು ಕೈಯ ಬರ್ತಾವು, ಹುಷಾರಿಂದ ಇರು.
ಇಲ್ಲ, ಯಾಕೋ ಸಿಟ್ಟಿಗೆ ಬಂದು. ಹಾಂ, ನೋಡು ಮತ್ತೆ ನಾನು ನಿನಗೆ ಆಫರ್ ಕೊಟ್ಟಿನಿ. ಹಂಗೇನಾರ ನಿನಗೆ ಯಾವತ್ತಾದರೂ ನನ್ನ ಮ್ಯಾ ಮನಸ್ಸು ಬಂದು ಮತ್ತು ನೀ ಹ್ಞೂ ಅಂತ ನನ್ನ ಕೂಡ ಅಡ್ಜಸ್ಟ್ ಮಾಡ್ಕೊಳೋ ಹಂಗೆ ನಿನಗೇನಾರ ಅನಿಸ್ತಂದ್ರೆ ಹಾಂ ನನಗೊಂದು ಫೋನ್ ಹಚ್ಚಿಬಿಡು. ಹಾಂ, ಏನಂತೆ ಬರ್ಲ್ಯಾ? ಈಕಿನ ಮಾತ್ರ ಸುಮ್ಮನೆ ಬಿಡ್ಬಾರ್ದು. ಅದೇನೋ ಈಕಿನ ನೋಡೋಣ ಒಂಥರ ಆಕೈತಿ. ಹಾಂ, ಗಿನಿ ಕಚ್ಚಿದ ಹಣ್ಣು ರುಚಿ ಭಾಳ ಅಂತ. ನಮ್ಮವ್ವ ಲಗ್ನ ಲಗ್ನ ಮಾಡವಳು, ನಮ್ಮ ತಮ್ಮನ ಲಗ್ನ ಅಂಕರು ಮಾಡಿಬಿಟ್ಲು. ನನ್ನ ವಯಸ್ಸು ನೋಡಿದ್ರೆ ಹಿಂಗೆ ಹೊಂಟ್ಬಿಟ್ಟವು. ನನ್ನ ಲಗ್ನನೂ ಮಾಡವಳು, ನನಗೆ ಯಾವ ಹೆಣ್ಣು ಹತ್ತವಲ್ಲು. ಇಲ್ಲೇ ಸೆಟಪ್ ಮಾಡ್ಕೊಬಿಟ್ರೆ ಹೆಂಗಿರುತ್ತೆ? ಇರಲಿ ಇರಲಿ, ಒಂದು ಸ್ವಲ್ಪ ಪಳಗ್ಬೇಕು. ಪಳಗಿತ್ತಂದ್ರೆ ನಾನು ಕೂಡ ಸೆಟಪ್ ಆಕೈತಿ. ಹಾಂ, ತಾನ ಜಕ್ಕಸ್ತಾ ಓಡ್ ಬರ್ತಾ ತಡಿ. ನನ್ನ ಹತ್ರ ಒಂದಿಟ್ಟು ರೊಕ್ಕ ಪಕ್ಕ ತಂದು ಕೊಟ್ನಿ ಅಂದ್ರೆ ತಾನ ಅಡ್ಜಸ್ಟ್ ಆಕ. ಹ್ಞೂ.
ಇಲ್ಲೇನ್ ಮಾಡಕತ್ತಿ? ನಡಿ ಹೊರಗ. ಇನ್ನೊಂದ್ಸತಿ ನಾನು ಕೂಡ ಹಿಂಗೆಲ್ಲ ಮಾತಾಡಿದೆ ಅಂದ್ರೆ ನೋಡ ಮತ್ತೆ ಸುಮ್ಮನೆ ಇಲ್ಲ ಅಂತ ಬಿಟ್ಟೇನಿ. ಇನ್ನೊಂದ್ಸತಿ ಹಿಂಗ ಏನಾರ ಎಬ್ಸಿದೆ ಅಂದ್ರೆ ನಾನು ಏನು ಮಾಡ್ತೀನಿ ನನಗ ಗೊತ್ತಿರಂಗಿಲ್ಲ.
ಆಯ್ತಾಯ್ತು, ಸಿಟ್ಟಿಗೆ ಹೇಳ್ಬೇಡ. ಹ್ಞೂ, ಅದೇ ಹೇಳಿದ್ನಲ್ಲ, ಹಾಂ, ವಿಚಾರ ಮಾಡು. ಏನೋ ಮನಸ್ಸು ಬದಲಾದರೂ ಆಗ್ಬೋದು, ಆದಾಗ ನನ್ನ ನೆನಪು ಮಾಡ್ಕೊ. Okay, bye.
ಊರ್ ಹಲ್ಕಟ್ ಬಾಡೆ ಅಲ್ಲ, ನಾವಿಬ್ರು ಗಂಡ ಹೆಂಡತಿ ಚಂದ ಇಲ್ಲ ಅಂತೇಳಿ ಇವ ಅದನ್ನ ಸದುಪಯೋಗ ಪಡಿಸ್ಕೊಳಕ್ ಬಂದಾನ. ಬಾಡೆ ಊರ್ ಬಾಡೆ. ಇನ್ನೊಂದ್ಸತಿ ಹಿಂಗ ಏನಾರ ಮಾಡ್ಲಿ ಒಂದೈತು ವಾಲ್ಗ. ನೋಡ್ರಿ, ಗಂಡನ ಮನ್ಯಾಗ ಗಂಡನ ಬೆಲೆ ಕೊಡ್ಲಿಕ್ಕಂದ್ರ ಯಾವ ರೀತಿ ಎಲ್ಲ ಸಮಸ್ಯೆ ಎದುರಿಸ್ಬೇಕಾಗತ್ತ ಹೆಣ್ಣಾದವಳು. ಗಂಡನ ಸರ್ವಸ್ವ ಅಂತೇಳಿ ನಂಬಿ ಬಂದಿರ್ತಾಳ. ಗಂಡನ ಆಕಿನ ನಂಬಲಿಲ್ಲ, ಗಂಡನ ಆಕಿ ಪರವಾಗಿ ಇರ್ಲಿಕ್ಕಂದ್ರ ಎಷ್ಟು ಕಷ್ಟ ಆಗುತ್ತಲ್ಲ. ಈಗ ನಾ ಅನುಭವ್ಸಕತ್ತೇನೆ ನೋಡ್ರಿ.
ನನ್ನ ಮೊಮ್ಮಗಳ ಏನಾತು ಮುಂಜಾನೆಯಿಂದ ಮಕ ಸಪ್ಪ ಹಾಕೊಂಡ್ ಕುಂತಿ ಯಾಕ ಯವ್ವ?
ಯಾಕೋ ಇಲ್ಲಮ್ಮ, ನಿನಗೇನಾರ ತಿನ್ನಕ್ಕೆ ಮಾಡ್ಕೊಡ್ಬೇಕನ್ನ ಹೇಳು.
ಯಾಕವ್ವ? ಮತ್ತೆ ಯಾರೇನಾರ ಅಂದ್ರ ನಿನಗ?
ಇಲ್ಲ.
ನನಗೆ ಯಾಕ ಸಂಶಯನ ಬರಕತ್ತತಿ ನಿನ್ನ ಮಕ ನೋಡಿದ್ರ. ಅವ ಹಲಕಟ್ಟ ಬ್ಯಾಡ್ಯ ಇವ ಮಾರ್ಯ ಬಂದಿದ್ನಲ್ಲ, ಏನಾರ ಅಂದ ನಿನಗ?
ಹ್ಞೂ ಅಮ್ಮ, ನನ್ ಕೂಡ ಅವ ಮಾರೇ ಮಾಮ ಕೆಟ್ಟದಾಗಿ ನಡ್ಕೊಂಡ.
ಅವನ ಬಾಯ್ ನನ್ನ ಕಾಲ ಮಾರಿ. ಆ ಎಟ್ಟರ ಸಾಕಿರಬೇಕು ನೋಡ ಅವಂದು. ನಾನೊಂದಿಟ್ಟು ಕರಿಬೇಕಿಲ್ಲ. ಆ ಬಾಯಲ್ಲಿ ನಾ ಹಲ್ಲು ಉದುರಿಸ್ತಿದ್ದೆ, ಚಪ್ಪಲ್ ತೊಗೊಂಡ್ ಬಡ್ದು ಬಿಡ್ತಿದ್ದೆ ಹಲ್ಲು ಕಟ್ಟ ಬಾಡ್ಯಾನ.
ನಾನು ಶಿಸ್ತ ಮಾತಾಡಿ ಕಳ್ಸಿನ ಅವಂಗ.
ಎಲ್ಲ ನಿಮ್ಮ ತೀರ ತಪ್ಪು. ಅವನು ವಾರಿಗೆ ಯಾರು ಎರಡೆರಡು ಮಕ್ಕಳನ್ನ ಹೊಡೆದಾರ. ಈಗ ಇನ್ನೂ ಆದ್ರೂ ಲಗ್ನ ಮಾಡಕ್ ಕೊಲ್ಲು ನಿಮ್ಮ ಮಾವಗ. ಅದಕ್ಕೆ ಹಲ್ಕಟ್ಟ ಬಾಡ್ಯ. ಹಾ ಹಂಗತಿ ಮಾಡ್ತತಿ, ಬೇದಿಗೆ ಬಂದಂಗೆ ಮಾಡ್ತತಿ ಊರು ಬಾಡ್ಯ. ಇನ್ನೆಮ್ ಹಂಗೇನಾರ ಮಾಡಿದ್ನಂದ್ರೆ ಹೇಳು, ಅವನ ಹಣ್ಣಗಾಯಿ ನೀರ್ಗಾಯಿ ಮಾಡ್ತೀನಿ ಊರು ಬಾಡ್ಯಾನ.
ನಾನ ಬೇಷ ಮಾತಾಡೀನಿ. ನನ್ನ ಗಂಡ ಸುದ್ದಿದ್ನಂದ್ರೆ ಇದ್ಯಾಕಾಗ್ತಿತ್ತು?
ಯವ್ವ, ಎಲ್ಲಾರಿಗೂ ಒಂದು ಒಳ್ಳೆ ಕಾಲು ಬಂದ ಬರ್ತತಿ, ನಿನಗೂ ಒಳ್ಳೆ ಕಾಲು ಬಂದ ಬರ್ತತಿ ಯವ್ವ. ಹಾ ಆ ಕಾಲು ಬರೋ ಮಟ ಒಂದಿಟ್ಟು ತಡ್ಕೊಂಡು ಹೋಗ್ಬೇಕು. ರೇಣು?
ಹಾಯ್ ಮಮ್ಮಿ, ಈಗ ಬಂದ್ರೆ ಮಮ್ಮಿ? ದಡಮ್ಮ ಈಗ ಬಂದ್ರೆ?
ಹ್ಞೂ, ಈಗ ಬಂದೀವಿ ನೋಡು. ಅಯ್ಯೋ, ಇಬ್ರು ಅಕ್ಕ ತಂಗಿ ಸಪ್ಪಳಿಲ್ಲಾರ ಬಂದಿರು ತಗೋರವ. ಒಂದು ಫೋನಾರ ಮಾಡ್ಬೇಕಿಲ್ಲ ಅವ್ ನೀವು. ನಾನು ಫೋನ್ ಮಾಡು ನಂದೆ ಅಕ್ಕಗ, ಬ್ಯಾಡ ಹೇಳಾರ್ದ ಹೋಗುಣ ಅಂತಂದ್ಲು. ರೇಣು, ಎಷ್ಟು ಸೊರಗಿ ಬಿಟ್ಟಿಯ ನನ್ನ ಮಗಳ. ಹಾಂ, ಎಷ್ಟು ದಿನ ಆಗಿತ್ತು ನಿನ್ನ ನೋಡ್ಲಾರ್ದ, ಇಷ್ಟು ಯಾಕೆ ಸಣ್ಣಾಗಿಯವ್ವ?
ಹಾಗ ನೀ ಬಾ ದಿನಕ್ಕೆ ನೋಡಿ ಹಂಗತೆ ಅನ್ಸಾಕತ್ತತಿ. ನಾ ಸಣ್ಣ ಆಗಿಲ್ಲ, ಇನ್ನೂ ದಪ್ಪ ಆಗಾಕತ್ತೀನಿ, ಈಕೆ ಸಣ್ಣ ಆಗ್ಯಾಳ ಅಂತ ಹೇಳ್ತಾ. ಹೌದು ಮಮ್ಮಿ, ಆರಾಮದಿ ಇಲ್ಲ ನೀನು? ಈಗ ಎದಕ್ಕಾಗತ್ತಿ? ಹಳಬೇಡ ಸುಮ್ಮ ಆಗ. ನನಗೆ ಏನಾಗೈತಿ? ಆಲೆ ಬುಳು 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 ಕಣ್ಣ ನೀರು ಹಾಕಕತ್ಲ. ಪಪ್ಪ ಬಂದಿದ್ರೆ ಬೇಷಿತ್ತ.
ನಿಮ್ಮ ಪಪ್ಪ ಹೇಳಿ ನೀವು ನೋಡ್ಕೊಂಬರೋಣಂತೆ, ಅವ್ರು ನೀನೇ ಹೋಗಿ ಬಾ, ಅವ್ರ ಮನೆಗೆ ಬರಂಗಿಲ್ಲ ಅಂತಂದ್ರು. ನಿಮ್ಮ ದೊಡ್ಡಮ್ಮ ಹೋಗ್ಬರು ನಡಿಯವ ಹಂಗಾರೆ ನಾವ ಅಂತಂದ್ಲು.
ಬ್ಯಾಡ ಬಿಡು, ಪಪ್ಪ ಇಲ್ಲಿ ಬರ್ಲಾರ್ದ ಚಲೋ ಆತ. ಮೊದ್ಲೇಕ ಅವ್ರಿಗೆ ಸಿಟ್ಟು ಭಾಳ.
ನಾನು ಅದಕ್ಕ ಸುಮ್ಮನ್ಯವ, ಇಲ್ಲಿ ಏನಾರ ಅನ್ಬೇಕು ಮತ್ತೆ ನಿಮ್ಮ ಪಪ್ಪ, ಅದಕ್ಕೆ ಬ್ಯಾಡಂತೆ ಸುಮ್ಮನೆ ನೋಡು. ಯವ್ವ ಹೆಂಗದಿ ಬೇ? ಏನವ ಅದೇನು ನೋಡು ನಾನು. ಹುಡುಗರೆಲ್ಲ ಆರಾಮದಾವ, ಅಳಿಯಾರ ಹುಟ್ರು ಆರಾಮದಾರ, ನಿಮ್ಮ ಅತ್ತಿ ನಿಮ್ಮ ಹುಟ್ರು ಆರಾಮದಾರ ಇಲ್ಲವ? ಎಲ್ಲಾರು ಆರಾಮದಾರ ನೋಡು. ನಿನಗೇನಂದ್ರು ದವಾಖಾನ್ಯಾಗ? ಏನಂತಾರವ, ವಯಸ್ಸಾಗೈತೆ. ಹಾಂ, ಏನಂತಾನ ಡಾಕ್ಟ್ರ, ಚಂದಾಗ ಆರೋಗ್ಯ ನೋಡ್ಕೊರಿ ಅಂತ ಹೇಳ್ತಾನ. ವಯಸ್ಸಾದ್ಮೇಲೆ ಒಂದಿನ ಸೊಟ್ಟಿಗಿದ್ರ ನೆಟ್ಟಗಿರ್ತೀವಿ, ನೆಟ್ಟಗಿದ್ರು ಒಂದಿನ ಸೊಟ್ಟಿರ್ತೀವಿ. ಹಾಂ, ಹಂಗೆ ದಿನ ಉಳ್ಕೊಂತ ಹೋಗುದವ. ಹ್ಞೂ, ನಿಮ್ಮ ಅತ್ತಿಯರು ಎಲ್ಲದಾರ? ನಿನ್ನ ಗಂಡ ಚಂದ ನೋಡ್ಕೊಂತಾನಿಲ್ಲ?
ದಿನ ನಮ್ಮ ಅತ್ತೆ ಅಂಕರು ತುಪ್ಪದಾಗ ಕೈ ತೋರಿಸ್ತಾಳ. ಇನ್ನು ನನ್ನ ಗಂಡ ಅಂಕರು ಅಯ್ಯೋ ಬ್ಯಾಡ ಯವ್ವ, ನನ್ನ ಅಂಕರು ಎತ್ಕೊಂಡು ಅಡ್ಡಾಡ್ತಾನ. ಕಾಲು ನೆಲಕ್ಕ ಇಳಿಸಿದ್ರ ಮಣ್ಣು ಹಾಕವಂತ ನೋಡ್ಬೇವ ನನ್ನ ಗಂಡ. ಹಂಗತೆ ಇಟ್ಕೊಂಡಾರ ನೋಡುವ ನನ್ನ.
ನನಗೆ ಗೊತ್ತಾಗುತ್ತೆ ನೀನು ನೋಡಿದ್ರೆ ಹೆಂಗದಿ ಅಂತೇಳಿ. ಯವ್ವ, ಹೆಂಗಾತ ನಿನ್ನ ಜೀವನ, ರಾಣಿ ಹೆಂಗೆ ಮೆರಿಬೇಕಾದಾಕಿ ಹಿಂಗತಿ ಆದ್ಯವ್ವ. ಎಲ್ಲ ನನ್ನಿಂದ ಆತು,
ಯಾರಿಂದ ಏನೂ ಆಗಿಲ್ಲ, ಎಲ್ಲ ದೈವ ಲಿಖಿತ. ನನ್ನ ಹಣೆ ಬರ್ದಾಗ ಇವನ್ನ ಲಗ್ನ ಆಗ್ಬೇಕು ಅನ್ನೋದಿತ್ತ, ಒಟ್ಟೆ ಹಿಂಗತೆ ಆಗೈತಿ. ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಆರಾಮಾಗಿದ್ದೀನಿ. ನನ್ನ ಹಿಂದೆ ಅಮ್ಮ ಅದಾಳಲ್ಲ, ಏನ ಬಂದ್ರು ಅಮ್ಮ ನೋಡ್ಕೊಂತಾಳ.
ಒಟ್ನ್ಯಾಗ ಗಟ್ಟಿ ಆದಿಲ್ವ ಸಾಕು.
ಹಂಗ ಇರುದವ ಜೀವನ ಅಂದ ಬಳಕ ಒಂದು ಹೆಚ್ಚು ಒಂದು ಕಡಿಮೆ ಇರ್ತೈತಿ ರೇಣಕ್ಕ, ಕಾಲ ಹಾಕೊಂಡು ಬಾಳೆ ಮಾಡ್ಬೇಕವ.
ಅದ ಧೈರ್ಯದ ಮ್ಯಾಗ ಹೊಂಟೀನಿ ನೋಡು. ಇಲ್ಲೇ ನಿಂದಿರ್ಸಿ ಮಾತು ಹೇಳಾಕತ್ತೀನಿ, ಬರ್ರಿ ಒಳ ಬರ್ರಿ.
ಯಾರು ಕಾಣವಲ್ರ ಮನ್ಯಾಗ? ಇಲ್ಲನ?
ಅತ್ತಿಯಾರು ಮತ್ತ ನನ್ನ ದಂಡ ಪಿಂಡ ಅವ ಇಬ್ರು ಸೇರಿ ಲಗ್ನಕ್ಕೆ ಹೋಗ್ಯಾರ. ಇನ್ನ ಮಾವರು ಅವರು ಯಾವುದೋ ಒಂದು ಫಂಕ್ಷನ್ ಐತೆ ಅಂತ ಅವರು ಹೋದ್ರು. ಇನ್ನು ಮಾವ ಬಂದಿದ್ದ, ಅವನು ಹೋದ. ಈಗ ನಾನು ಅಮ್ಮ ಇಬ್ರ ನೋಡು.
ಫೋನ್ ಹಚ್ಚಿದ್ರು ಫೋನ್ಯಾಗ ಏನು ಹೇಳ್ಕೊಳಂಗಿಲ್ಲ. ಇಲ್ಲಿ ಚಂದ ನೋಡ್ಕೊಂತ ಇಲ್ಲಿ ಮತ್ತೆ ಏನಾರ ಅಂತ
ಅಂದ್ರೆ ಅನಿಸ್ಕೊಳವ್ರು ಯಾರು? ನಾ ಹೆದರಂಗಿಲ್ಲ, ನೀ ಸುಮ್ಮನೆ ಅಳಕ್ ಹೋಗ್ಬೇಡ, ನಾ ಆರಾಮಾಗಿದ್ದೀನಿ, ನಾ ಯಾರಿಗೂ ಹೆದರಂಗಿಲ್ಲ.
ಒಂದೊಂದು ದಿನಾನು ನನಗೆ ಯುಗ ಗೆದ್ದಂಗೆ ಆಕತತಿ. ಎಲ್ಲಿ ನಿನಗೇನು ಕಿನ್ನಾರ ಮಾಡ್ತಾರೋ ಏನೋ ಅಂತೇಳಿ ನನಗೆ ರಾತ್ರಿ ಎಲ್ಲ ನಿದ್ದೆ ಹತ್ತಂಗಿಲ್ಲವ, ಎದಿ ಕುಪುಲ್ ಕುಪುಲ್ ಅಂತಿರ್ತತ್ ನನಗೆ.
ನನಗೇನು ಆಗಂಗಿಲ್ಲ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬರ್ರಿ, ಈಗ ಕೈ ಕಾಲು ಮಕ್ಕ ತಕೋ ಬರ್ರಿ. ದೊಡವ, ನನಗ ನಿನ್ನ ಕೈಯಾಗಿಂದ ಪುಂಡಿ ಪಲ್ಯ ತಿನ್ಬೇಕು ಅನ್ಸುತ್ತ, ಮಾಡ್ಕೊಂಡ್ ಬಂದಿರಿಲ್ಲ?
ಪುಂಡಿ ಪಲ್ಯಕ್ಕೆ ಇಷ್ಟ ಅಂತೇಳಿ ಯವ್ವ ಪುಂಡಿ ಪಲ್ಯ ತೊಗೊಂಬಂದು ಪುಂಡಿ ಪಲ್ಯ ಮಾಡ್ಕೊಂಬಂದಿನಿ, ರೊಟ್ಟಿ ಮಾಡ್ಕೊಂಬಂದಿನಿ, ಕಡ್ಲಿ ಹಿಟ್ಟಿನ ವಡಿ ಮಾಡೀನಿ, ಚಪಾತಿ ಮಾಡ್ಕೊಂಬಂದಿನಿ, ರೊಟ್ಟಿ ಮಾಡೀನಿ.
ಓ, ಬಾಯ ನೀರು ಬರಾಕತ್ತೈತಿ. ಬಾಣ ಒಂದು ಮಾಡ್ಕೊಂಬಂದಿ ಇಲ್ಲ ದೊಡವ?
ಬಾಣ ಮಾಡ್ಕೊಂಬಂದಿನಿ. ಹಂಗ ನೋಡಿಲ್ಲ ನಿಮ್ಮ ಅಕ್ಕ ಬೀಸಿನ ಉಂಡಿ ಮಾಡ್ಯಾಳ. ರೇಣವಾಗ ಇಷ್ಟ ಅಂತೇಳಿ. ನಡಿ ನಡಿ ಊಟ ಮಾಡಕಂತಿ. ಸರೋಜಿ, ಏನು ಚಂದ ಕಣ್ಣೀರು ಹಾಕೊಂಡು ನಿಂತಿ ಆ ಹುಡುಗಿ ಇದ್ರಿಗೆ? ಹಿಂಗೆ ಹತ್ಕೊಂತ ನಿಂತ್ರಿ ಚಂದನ, ಕಣ್ಣೀರು ಒರ್ಸ್ಕೊ.
ಮಮ್ಮಿ, ನಾ ಏನೂ ಆಗಿಲ್ಲ ನೋಡಿಲ್ಲ, ಆರಾಮಾಗಿದ್ದೀನಿ. ಬಾ ಊಟಕ್ಕೆ ಕೊಡ್ಬರ್ರಿ, ನೀವು ಊಟ ಮಾಡ್ಬರ್ರಿ. ಅಮ್ಮ ನೀನು ಬಾ, ಅಷ್ಟು ಕೂಡ ಊಟ ಮಾಡೋಣಂತ.
ಹ್ಞೂ ನಡಿಯವ್ವ, ಬರ್ತೀನಿ.